ಇರ್ಬೋದು ಈ ವಾರ ಅಂದರೆ ಹನ್ನೊಂದನೇ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ. ಸೊ ಇಷ್ಟು ಜನರ ಪೈಕಿ ಯಾರು ದೊಡ್ಡ ಮನೆಯಿಂದ ಆಚೆ ಹೋಗ್ತಾರೆ ಅಂತ ತುಂಬಾ ಕುತೂಹಲವೂ ಕೂಡ ಇದೆ. ಭವ್ಯ ಅವರು, ಚೈತ್ರ ಅವರು, ಧನರಾಜ್ ಅವರು, ಹನುಮಂತ, ಮೋಕ್ಷಿತ, ರಜತ್, ಶಿಶಿರ್ ಮತ್ತು ತ್ರಿವಿಕ್ರಮ್. ಸೊ ಸಾಕಷ್ಟು ಜನ ಹನುಮಂತನಿಗೆ ಓಟನ್ನು ಸಹ ಮಾಡ್ಬೋದು. ಸೊ ಈ ರೀತಿ ಆ್ಯಪ್ ಮೂಲಕ ವೋಟ್ಸ್ಗಳನ್ನು ಮಾಡ್ತಾ ಹೋದರೆ ಹನುಮಂತ ಸೇವ್ ಆಗುವಂಥ ಚಾನ್ಸಸ್ ತುಂಬಾ ಇದೆ. ಇನ್ನುಳಿದಂತೆ ಬೇರೆಯವ್ರಿಗೂ ಕೂಡ ವೋಟ್ ಮಾಡ್ಬೋದು. ಸೊ ನಂತರದಲ್ಲಿ ಈ ರೀತಿ ವೋಟ್ಸ್ಗಳನ್ನು ಹಾಕ್ತಾ ಹೋಗ್ಬೋದು. ಸೊ ಯಾರಿಗೆ ಬೇಕು ಈ ರೀತಿ ಕ್ಲಿಕ್ ಮಾಡಿ ವೋಟ್ಸ್ಗಳನ್ನು ಸಹ ಮಾಡ್ಬೋದು. ಸೊ ಈ ರೀತಿ ವೋಟ್ಗಳನ್ನು ಹಾಕ್ತಾ ಹೋದರೆ ಹನುಮಂತ ಕೂಡ ಸೇಫ್ ಆಗುವಂಥ ಚಾನ್ಸಸ್ ಇದೆ. ನೀವು ಯಾರಿಗೆ ವೋಟ್ ಮಾಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ. ಈ ವಾರ ರಜತ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ರಜತ್ ಮತ್ತು ಹನುಮಂತ ಇಬ್ಬರಲ್ಲಿ ತುಂಬ ಅಂದರೆ ತುಂಬಾ ಟಫ್ ಗೇಮ್ ಇದೆ ಅಂತ ಹೇಳ್ಬೋದು. ಹೆಚ್ಚಿನ ಸಪೋರ್ಟ್ ಹನುಮಂತನಿಗೆ ಸಿಗ್ತಾ ಇದೆ. ಸೊ ಹೀಗಾಗಿ ಹನುಮಂತನಿಗೆ ಇನ್ನಷ್ಟು ವೋಟ್ಸ್ಗಳನ್ನು ಹಾಕುವ ಮೂಲಕ ಈ ರೀತಿ ಸೇವ್ ಮಾಡ್ತಾ ಹೋಗ್ಬೋದು. ನಂತರದಲ್ಲಿ ಚೈತ್ರ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಬಟ್ ಅವರು ಕೂಡ ಡೇಂಜರ್ ಝೋನ್ಗೆ ಹೋಗುವಂತಹ ಸಾಧ್ಯತೆ ಇದೆ. ಧನರಾಜ್ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಅವರು ಕೂಡ ಸೇವ್ ಆಗ್ತಾರೆ. ತ್ರಿವಿಕ್ರಮ್ ಅವರು ಕೂಡ ಸ್ಟ್ರಾಂಗ್ ಇದ್ದಾರೆ, ಅವರು ಕೂಡ ಸೇವ್ ಆಗುವಂತಹ ಚಾನ್ಸ್.